ನಾನು ಕೂಡ ಬ್ರೇಕ್ಫಾಸ್ಟ್ ಏನು ಮಾಡೋ ಹಾಗಿಲ್ಲ, ಬ್ರೇಕ್ಫಾಸ್ಟ್ ಆಲ್ರೆಡಿ ರೆಡಿ ಆಗಿದೆ. ಅಂದರೆ ಮೊನ್ನೆ ಇದ್ರೂ ಹಾಕ್ಕೊಳ್ಬೋದು. ಇನ್ನು ಈ ಗ್ಯಾಸ್ ಸ್ಟವ್ ಬರ್ನಲ್ ಆಗಿರೋದಕ್ಕೆ ಪರವಾಗಿಲ್ಲ, ಆದಷ್ಟು ಸ್ಪೇ ಕಮೆಂಟು ಕೂಡ ಮಾಡಿದರು ನಾನು ಹಾಕಿದ ವೀಡಿಯೋಗೆ, ಪಿಜ್ಜಾ ರೆಸಿಪಿ ತೋರಿಸಿ ಓವನಲ್ಲಿ ಮಾಡೋದು ಅಂತ ಹೇಳಿ ಕೇಳಿದರು. ಒನ್ ಅವರ್ ಆದಮೇಲೆ ತೋರಿಸ್ತೀನಿ. ಇದು ಡಬಲ್ ಸೈಜ್ ಆಗಿರುತ್ತೆ. ಇವಾಗ ಇದು ನೋಡಿ ಡಬಲ್ ಸೈಜ್ ಆಗಿದೆ. ಯಾವ ಸೈಜಲ್ಲಿ ಹಾಕಿದ್ದು ನಾನು, ಇವಾಗ ಇದು ಈ ಸೈಜಲ್ಲಿ ಬಂದಿದೆ. ಬೇಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಸೈಡ್ಸಲ್ಲಿ ನಾನು ಸ್ವಲ್ಪ ಮಂದವಾಗಿ ಬಿಟ್ಕೊಂಡಿದ್ದೀನಿ, ಯಾಕೆಂದ್ರೆ ಬೇಸು ನೀವು ಹೊರಗಡೆ ಅಂಗಡಿನಲ್ಲಿ ತಗೊಂಡಾಗ ಹೇಗಿರುತ್ತೆ ಸೇಮ್ ಅದೇ ರೀತಿ ಇದೆ. ಇವಾಗ ಇವಾಗ ಟಾಪಿಂಗ್ಸ್ನ ನೀವು ಹೇಗೆ ಬೇಕಿದ್ರೂ ಹಾಕ್ಬೋದು. ಲೈಟಾಗಿ ಇದು ಕ್ರಸ್ಟ್ ಆಗಿದೆ. ಇನ್ನು ಸ್ವಲ್ಪ ಇದ್ರ ಮೇಲೆ ಸ್ವಲ್ಪನೇ ಸ್ವಲ್ಪ ಸಾಲ್ಟ್ನ ಮಾಡ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಕುಕ್ ಆಗುತ್ತೆ. ಬೇಸು ಚೆನ್ನಾಗಾಗಿದೆ, ಇದು ಕ್ರಿಸ್ಪಿಯಾಗಿದೆ. ಆಯ್ತಾಯ್ತು
ಯಾವ್ದು ನಮ್ಮದು?
ಅವಳದು ಅಲ್ಲ ನಿಮ್ಮದು ಬಾಡೇ ನಿಮ್ಮ ಗಾಡು ಅಂತ ನಂಗೆ ಗೊತ್ತು.
ಏನೋ ಚೆನ್ನಾಗಿದೆ ನಮ್ಗೆ ಅಷ್ಟು.
ನಾನು ಮಾಡ್ತಿದ್ದೆ ಮುಂಚೆ ಎಲ್ಲ, ಲೈಕ್ ಒಂದು ಮೂರು ಸತಿ ಮಾಡಿದ್ದೀನಿ.
ಹ್ಞೂ ಹ್ಞೂ
ಆದರೆ ಅಮ್ಮನ ಅಷ್ಟೊಂದು ಚೆನ್ನಾಗಿ ಚೆನ್ನಾಗಿ ಮಾಡೋಕ್ಕೆ ಬರಲ್ಲ.
Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರಂಗೋಲಿ ಹೇಗೆ ಬಂತು, ಚೆನ್ನಾಗಿ ಕಾಣಿಸ್ತಿದೆಯಾ ರಂಗೋಲಿ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಮನೆಯೆಲ್ಲದನ್ನು ಪೂರ್ತಿ ಕ್ಲೀನ್ ಮಾಡಿ ಮುಗಿಸಿದ್ದಾಯ್ತು. ಇಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಿ ಮುಗಿಸಿ ನಾನು ಕೂಡ ಫ್ರೆಶ್ ಅಪ್ ಆಗಿದ್ದಾಯಿತು. ಕಿಚನು ಕೂಡ ಕ್ಲೀನ್ ಆಗಿದೆ. ಇವಾಗ ಗ್ಯಾಸ್ ಸ್ಟವ್ಗೆ ರಂಗೋಲಿ ಹಾಕಬೇಕು. ಇವಾಗ ಅದನ್ನು ರಂಗೋಲಿ ಹಾಕಿ ಮುಗಿಸಿ ಇವಾಗ ಪೂಜೆ ಮಾಡಿ ಮುಗಿಸ್ತೀನಿ. ನಾನು ಕೂಡ ಬ್ರೇಕ್ಫಾಸ್ಟ್ ಏನು ಮಾಡೋ ಹಾಗಿಲ್ಲ, ಬ್ರೇಕ್ಫಾಸ್ಟ್ ಆಲ್ರೆಡಿ ರೆಡಿ ಆಗಿದೆ. ಅಂದರೆ ಮೊನ್ನೆ ಈ ವಾಂಗಿಬಾತ್ ಗೊಜ್ಜು ಮಾಡಿದ್ದೆ ಅಲ್ವಾ, ಅದು ಗೊಜ್ಜು ಇತ್ತು ಹಾಗೇನೆ, ಅದಕ್ಕೋಸ್ಕರ ಅದಕ್ಕೆ ರೈಸ್ ಅಷ್ಟೇ ಮಾಡಿರೋ ಅಂಥದ್ದು. ರೈಸ್ ಮಾಡಿ ಇಟ್ಟಿದ್ದೀನಿ, ಏನು ಇವತ್ತು ರಿಸ್ಕ್ ತಗೊಳ್ಳೋ ಹಾಗಿಲ್ಲ. ಪೂಜೆ ಮುಗಿಸಿ ಆರಾಮ್ ಮಾಡ್ಬೋದು. ಇವಾಗ ಫಸ್ಟಿಗೆ ಗ್ಯಾಸ್ ಸ್ಟವ್ಗೆ ರಂಗೋಲಿ ಹಾಕಿ ಪೂಜೆ ಮಾಡಿ ಮುಗಿಸ್ಬಿಡ್ತೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇನ್ನು ಗ್ಯಾಸ್ ಸ್ಟವ್ಗೆ ಯಾವಾಗಲೇ ರಂಗೋಲಿ ಹಾಕಬೇಕಾದ್ರೂ ಪುಟ್ಟದಾಗಿರೋದನ್ನೇ ನೋಡಿ ಹಾಕಬೇಕಾಗುತ್ತೆ, ಯಾಕೆಂದರೆ ಸ್ಪೇಸ್ ಸಾಕೋದಾಗೋದಿಲ್ಲ ಅಲ್ವಾ, ಅದಕ್ಕೋಸ್ಕರ. ಇನ್ನು ಅಷ್ಟದಳ ಕಮಲದ ರಂಗೋಲಿ ಹಾಕ್ತಾಯಿದ್ದೆ. ಈ ರಂಗೋಲಿ ದೊಡ್ಡದಾಗಿ ಬೇಕಿದ್ರೂ ಹಾಕ್ಬೋದು, ಇಲ್ಲ ಚಿಕ್ಕದಾಗಿ ಬೇಕಿದ್ರೂ ಹಾಕ್ಕೊಳ್ಬೋದು. ಇನ್ನು ಈ ಗ್ಯಾಸ್ ಸ್ಟವ್ ಬರ್ನಲ್ ಆಗಿರೋದಕ್ಕೆ ಪರವಾಗಿಲ್ಲ, ಆದಷ್ಟು ಸ್ಪೇಸ್ ಸಿಗುತ್ತೆ. ನಾರ್ಮಲ್ ಬರ್ನಲ್ ಗ್ಯಾಸ್ ಸ್ಟವ್ ಆಗಿದ್ರೆ ಇಷ್ಟು ಸ್ಪೇಸ್ ಇರ್ತಾ ಇರಲಿಲ್ಲ ಅಂತ ಅನ್ಕೊತೀನಿ. ಇನ್ನು ರಂಗೋಲಿ ಹಾಕಿ ಅಲ್ಲಿಗೆ ಒಂದು ಹೂವು ಇಟ್ಟು ಅರಿಶಿನ ಕುಂಕುಮ ಇಟ್ಟು ಬಂದೆ. ಇನ್ನು ದೇವ್ರ ಮನೆಯಲ್ಲೂ ಕೂಡ ದೀಪ ಹಚ್ಚಿ ಪೂಜೆ ಮಾಡಿ ಮುಗಿಸ್ದೆ. ಇನ್ನು ಇವತ್ತು ಪೂಜೆ ಮಾಡ್ಬೇಕಾದ್ರೆ ನೆಮ್ಮದಿ ಅನಿಸಿತು, ಯಾಕೆಂದರೆ ಯಾವಾಗಲೇ ಪೂಜೆ ಮಾಡಬೇಕಾದ್ರೂ ಇತ್ತೀಚೆಗೆ ಅದು ಪೂಜೆ ಆಗ್ತಿದ್ದಾಗೇ ಅಡುಗೆ ಮಾಡಬೇಕಪ್ಪ, ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕು ಅನ್ನೋದು ಇರ್ತಿತ್ತು. ಸ್ಕೂಲ್ ಕಳಿಸ್ಬೇಕಾದ್ರೆ ಈ ರೀತಿ ಬೇಗ ಮುಗಿಸ್ತಿದ್ದೆ, ಇವತ್ತು ಅದೇ ರೀತಿ ಅನಿಸ್ತಿತ್ತು, ಎಲ್ಲ ಕೆಲಸ ಮುಗ್ದಿದೆ ಅನ್ನೋ ಥರ. ಇನ್ನು ಇವಾಗ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ರೆಸಿಪಿ ಮಾಡೋಣ ಅಂತ ಹೇಳಿ ಒಂದು ರೆಸಿಪಿನ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಏನಂದರೆ ಪಿಜ್ಜಾ. ಅಂದರೆ ಒಬ್ಬರು ಕಮೆಂಟು ಕೂಡ ಮಾಡಿದರು ನಾನು ಹಾಕಿದ ವೀಡಿಯೋಗೆ, ಪಿಜ್ಜಾ ರೆಸಿಪಿ ತೋರಿಸಿ ಓವನಲ್ಲಿ ಮಾಡೋದು ಅಂತ ಹೇಳಿ ಕೇಳಿದರು. ಅದಕ್ಕೋಸ್ಕರ ಅದು ಸ್ವಲ್ಪ ಹೊತ್ತು ಡೋ ಕನ್ಸಿಸ್ಟೆನ್ಸಿ ಸ್ವಲ್ಪ ಅದು ಉಬ್ಬಿ ಬರಬೇಕು, ಅದಕ್ಕೋಸ್ಕರ ಇವಾಗಲೇ ಅದನ್ನು ಪ್ರಿಪೇರ್ ಮಾಡಿ ಇಟ್ಕೊತೀನಿ ಡೋನ. ಫಸ್ಟಿಗೆ ಪಿಜ್ಜಾ ರೆಸಿಪಿ ಓವನಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮನೆಯಲ್ಲಿ ಮಾಡಿದ್ದು ಇನ್ನೂ ಸಖತ್ತಾಗಿ ಬರುತ್ತೆ, ಹೊರಗಡೆ ಮಾಡಿದ್ದಕ್ಕಿಂತ ಟೇಸ್ಟು ಇನ್ನೂ ಚೆನ್ನಾಗಿರುತ್ತೆ. ಟ್ರೈ ಮಾಡಿವ್ರಂತೆ. ಇವಾಗ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ಕೂಡ ಶೇರ್ ಮಾಡ್ಕೊತೀನಿ. ಬನ್ನಿ ಇವಾಗ ಆ ಡೋನ ಫಸ್ಟಿಗೆ ಪ್ರಿಪೇರ್ ಮಾಡಿ ಇಟ್ಬಿಡೋಣ. ಫಸ್ಟು ಇವಾಗ ನಾನು ಒಂದು ಬೌಲ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಹಂಡ್ರೆಡ್ ಎಮ್ ಎಲ್ ಅಷ್ಟು ಹಾಲನ್ನ ಹಾಕ್ಕೊತಾ ಇದ್ದೀನಿ. ಅದು ಉಗುರು ಬೆಚ್ಚಗೆ ಕಾಯಿಸಿರೋವಂಥ ಹಾಲು. ತಣ್ಣಗಿರೋ ಹಾಲಲ್ಲಿ ಹಾಕಿದ್ರೆ is to ಉಬ್ಬೋದಿಲ್ಲ. ಇಲ್ಲಿ ಇದು ಆ್ಯಕ್ಟಿವ್ ಈಸ್ಟ್ ಅಂತ ಎಲ್ಲ ಥರದ ಅಂಗಡಿಗಳಲ್ಲೂ ಸಿಗುತ್ತೆ. ಅದನ್ನು ಒಂದು ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನಷ್ಟು ಶುಗರು ಹಾಕಿ ಇದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಹಾಗೆ ಲೈಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. Is to active ಆಗೋದಕ್ಕೆ ಬಿಡಬೇಕು, ಅದಕ್ಕೋಸ್ಕರ ಇದನ್ನು ಐದು ನಿಮಿಷ ಹಾಗೇ ಕ್ಲೋಸ್ ಮಾಡಿ, ಒಂದು ಪ್ಲೇಟ್ನ ಕ್ಲೋಸ್ ಮಾಡಿ ಐದು ನಿಮಿಷ ಹಾಗೆ ಬಿಟ್ಟಿರ್ತೀನಿ. ಇವಾಗ ಇದು ಐದು ನಿಮಿಷದಷ್ಟು ಆಗಿದೆ. ಇವಾಗ ನೋಡಿ ಮೇಲ್ಗಡೆ ಎಲ್ಲ ಯಾವ ರೀತಿ ಈ ಥರ ಫರ್ಮೆಂಟೇಷನ್ ಆಗಿರುತ್ತೆ. ಇವಾಗ ಇದಕ್ಕೆ ಹಿಟ್ಟನ್ನ ಹಾಕ್ಕೊಂಡು ನಾವು ಕಲಿಸ್ಕೊಳ್ಬೇಕಾಗುತ್ತೆ. ಇದಕ್ಕೆ ನಾನು ಮೈದಾನ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಕ್ವಾಂಟಿಟಿ ಬೇಕಾಗುತ್ತೆ ಅದಷ್ಟು ನೋಡಿ ನೀವು ಹಾಕ್ಕೊಳ್ಬೋದು. ಇದ್ರ ಬದಲಾಗಿ ಆಟನೂ ಕೂಡ ಯೂಸ್ ಮಾಡ್ಬೋದು. ನಾನು ಆಟನೇ ಯೂಸ್ ಮಾಡಿ ಮಾಡ್ತೀನಿ ಜಾಸ್ತಿ, ಬಟ್ ವೀಡಿಯೋಗೋಸ್ಕರ ನಾನು ಮೈದಾನ ಯೂಸ್ ಮಾಡ್ತಾ ಇರೋದು. ಇದನ್ನು ಇವಾಗ ಮಿಕ್ಸ್ ಮಾಡ್ಕೊತೀನಿ. ಕನ್ಸಿಸ್ಟೆನ್ಸಿ ಏನಾದರೂ ಗಟ್ಟಿ ಆಯಿತು ಅಂತ ಏನಾದರೂ ಇದ್ದರೆ ಸ್ವಲ್ಪ ಹಾಲನ್ನ ಬೇಕಿದ್ರೆ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊಳ್ಬೋದು. ಇವಾಗ ಈ ಡೋನ ಇಲ್ಲ ಹಾಕಿ ನಾನು ಚೆನ್ನಾಗಿ ಮಸಾಜ್ ಮಾಡ್ಕೊತೀನಿ. ಇವಾಗ ಈ ಡೋ ಚೆನ್ನಾಗಿ ನಾದಿದ್ದಾಗಿದೆ. ಇವಾಗ ಇದನ್ನು ಡಬಲ್ ಸೈಜ್ ಆಗೋದಕ್ಕೆ ಬಿಡಬೇಕಾಗತ್ತೆ. ಅದಕ್ಕೋಸ್ಕರ ಇದನ್ನು ಒನ್ ಅವರ್ ಇಲ್ಲ ಒನ್ ಆ್ಯಂಡ್ ಹಾಫ್ ಅವರ್ ಆದ್ರೂ ಕೂಡ ನಾವು ಫರ್ಮೆಂಟೇಷನ್ ಆಗೋದಕ್ಕೆ ಬಿಡಬೇಕಾಗುತ್ತೆ. ನೆನೆಬೇಕು ಚೆನ್ನಾಗಿ. ಇದು ಒಂದು ರ್ಯಾಪ್ನ ಹಾಕಿ ಇವಾಗ ಇದನ್ನು ಒನ್ ಅವರ್ ನೆನೆಯೋದಕ್ಕೆ ಇಡ್ತಾ ಇದ್ದೀನಿ ಈ ಪೇಪರ್ನ ಹಾಕಿ. ಬಟ್ ಈ ಕವರ್ ಇಲ್ಲ ಅಂದರೆ ನೀವು ಯಾವುದಾದ್ರೂ ಏರ್ ಟೈಟ್ ಕಂಟೈನರಲ್ಲಿ ಇಟ್ಕೊಳ್ಬೋದು, ಅಷ್ಟೇ, ಏನು ತೊಂದರೆ ಇಲ್ಲ. ಇದು ಒನ್ ಅವರ್ ಆದಮೇಲೆ ತೋರಿಸ್ತೀನಿ. ಇದು ಡಬಲ್ ಸೈಜ್ ಆಗಿರುತ್ತೆ. ಇವಾಗ ಇದು ನೋಡಿ ಡಬಲ್ ಸೈಜ್ ಆಗಿದೆ. ಯಾವ ಸೈಜಲ್ಲಿ ಹಾಕಿದ್ದು ನಾನು, ಇವಾಗ ಇದು ಈ ಸೈಜಲ್ಲಿ ಬಂದಿದೆ. ಇಲ್ಲಿ ನೋಡಿ ಸೈಜು. ಇವಾಗ ಇದನ್ನು ಪಂಚ್ ಮಾಡಬೇಕು. ಪಂಚ್ ಮಾಡಿ ಮತ್ತೆ ಇನ್ನೊಂದು ಟೈಮು ಇದನ್ನು ನಾದ್ಕೊಳ್ಬೇಕಾಗುತ್ತೆ. ಇವಾಗ ಇದನ್ನು ಮತ್ತೆ ಸ್ಲ್ಯಾಬ್ ಮೇಲೆ ಹಾಕ್ಕೊಂಡು ಎರಡು ನಿಮಿಷ ನಾದ್ಕೊತೀನಿ ಕೂಡ. ಇದಕ್ಕೆ ಸ್ವಲ್ಪ ಬಟರ್ನ ಹಾಕಿ ನಾದ್ಕೊತೀನಿ. ಬಟರ್ ಹಾಕೋದ್ರಿಂದ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ನಾದ್ಕೊಳ್ಬೇಕು ಇವಾಗ.
ಇವಾಗ ಇದು ಡೋರ್ ರೆಡಿ ಆಗಿದೆ. ಪಿಜ್ಜಾದು ಬೇಸ್ನ ರೆಡಿ ಮಾಡ್ಕೊಳ್ಳೋಣ. ಇದರಲ್ಲಿ ಇವಾಗ ನಾನು ಬೇಸ್ನ ರೆಡಿ ಮಾಡೋದಕ್ಕೆ ಫಸ್ಟಿಗೆ ನಾನು ಚಿರೋಟಿ ರವೆನ ಹಾಕ್ಕೊತೀನಿ. ಅಂದರೆ ಮಾಮೂಲಿ ಪಿಜ್ಜಾ ಮಾಡೋದಕ್ಕೆ ಅವರೆಲ್ಲ ಕಾರ್ನ್ದು ಪೌಡರ್ನ ಹಾಕೊತಾರೆ, ಬಟ್ ನಮ್ಮಲ್ಲಿ ಇಲ್ಲ, ಅದಕ್ಕೋಸ್ಕರ ಚಿರೋಟಿ ರವೆನ ಯೂಸ್ ಮಾಡ್ತೀನಿ ಬೇಸ್ಗೆ ಸ್ವಲ್ಪ. ಇದನ್ನು ಹರಡ್ಕೊಂಡು ಇದ್ರ ಮೇಲೆ ಈ ಹಿಟ್ಟನ್ನ ಇಟ್ಟು ಎಷ್ಟು ಮಂದಕ್ಕೆ ಬೇಕು ಥಿಕ್ನೆಸ್ಸು ಅದು ಜೊತೆಗೆ ಎಷ್ಟು ಅಗಲವಾಗಬೇಕು ಅಷ್ಟು ಅಗಲವಾಗಿ ಈ ರೀತಿ ಕೈನಲ್ಲೇ ತಟ್ಕೊತೀನಿ ನಾನು. ಬೇಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಸೈಡ್ಸಲ್ಲಿ ನಾನು ಸ್ವಲ್ಪ ಮಂದವಾಗಿ ಬಿಟ್ಕೊಂಡಿದ್ದೀನಿ, ಯಾಕೆಂದರೆ ನಾವು ಇದರಲ್ಲಿ ಹಾಕೋ ಟಾಪಿಂಗ್ಸ್ ಯಾವುದು ಕೂಡ ಕೆಳಗಡೆ ಬೀಳದೆ ಇರಲಿ ಅಂತ ಹೇಳಿ ಈ ರೀತಿ ಎಡ್ಜಸ್ಟ್ನ ನಾನು ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಫೋರ್ಕ್ ತೊಗೊಂಡು ಹೋಲ್ ಮಾಡಬೇಕು. ಅಂದರೆ ಇದು ಉಬ್ಬಾರ್ದು, ಕೇಕ್ ರೀತಿ ಬನ್ ರೀತಿ ಉಬ್ಕೊಳ್ಬಾರ್ದು. ಅದಕ್ಕೋಸ್ಕರ ಒಂದು ಫೋರ್ಕ್ ತೊಗೊಂಡು ಇದನ್ನು ಪಾಪ್ ಮಾಡ್ಕೋಬೇಕಾಗತ್ತೆ. ಇವಾಗ ಈ ರೀತಿ ಇದನ್ನು ಸ್ಕ್ರ್ಯಾಚ್ ಮಾಡ್ತಾ ಬರ್ತೀನಿ. ಇವಾಗ ಇದನ್ನು ಹೀಗೆ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ತವಾದ ಮೇಲಿಟ್ಟು ಸ್ವಲ್ಪ ಬೇಕ್ ಮಾಡ್ಕೊತೀನಿ, ಸ್ವಲ್ಪ ಬೇಯಿಸ್ಕೊಳ್ಬೇಕು. ತವನ ಬಿಸಿಯಾಗೋದಕ್ಕೆ ಇಟ್ಟಿದ್ದೆ, ಅದರಲ್ಲಿ ಇದನ್ನು ಹಾಕಿ ಸ್ವಲ್ಪನೇ ಸ್ವಲ್ಪ ಹೊತ್ತು, ಅಂದರೆ ಬೇಸು ಸ್ವಲ್ಪ ಹಾರ್ಡಾಗೋ ರೀತಿ ಬೇಯಿಸ್ಕೊಳ್ಬೇಕಾಗತ್ತೆ. ಇವಾಗ ಸಾಕಿದು ಆಗಿರೋವಂಥದ್ದು. ಇದ್ರ ಮೇಲೆ ಇವಾಗ ಟಾಪಿಂಗ್ಸ್ನ ಹಾಕೋಣ, ತೆಕ್ಕೊಂತೀನಿ ಇದನ್ನು. ಈ ಬೇಸು ನೀವು ಹೊರಗಡೆ ಅಂಗಡಿನಲ್ಲಿ ತಗೊಂಡಾಗ ಹೇಗಿರುತ್ತೆ ಸೇಮ್ ಅದೇ ರೀತಿ ಇದೆ. ಇವಾಗ ಇವಾಗ ಟಾಪಿಂಗ್ಸ್ನ ನೀವು ಹೇಗೆ ಬೇಕಿದ್ರೂ ಹಾಕ್ಬೋದು. ಲೈಟಾಗಿ ಇದು ಕ್ರಸ್ಟ್ ಆಗಿದೆ, ಇನ್ನು ಸ್ವಲ್ಪ ಓನಲ್ಲಿ ಕ್ರಸ್ಟ್ ಆಗುತ್ತಿದ್ದು. ಇವಾಗ ಸಾಸ್ಗೆ ನಾನು ಫಸ್ಟು ಸೆಜ್ವಾನ್ ಚಟ್ನಿನ ಹಾಕೊತಾ ಇದ್ದೀನಿ. ಪಿಜ್ಜಾ ಸಾಸ್ ಅಂತಾನೂ ಹೊರಗಡೆ ಸಿಗುತ್ತೆ, ಬಟ್ ಆದರೆ ನಾನು ಸೆಜ್ವಾನ್ ಚಟ್ನಿನೇ ಯೂಸ್ ಮಾಡ್ತೀನಿ. ನೀವು ಸೆಜ್ವಾನ್ ಚಟ್ನಿನೂ ಇಲ್ಲ ಅಂದರೆ ಪಿಜ್ಜಾ ಸಾಸು ಇಲ್ಲ ಅಂತ ಅಂದರೂ ಪರವಾಗಿಲ್ಲ, ಜಸ್ಟು ನೀವು ಟೊಮೆಟೊ ಕಿಚಪ್ನ ಯೂಸ್ ಮಾಡ್ಕೊಳ್ಳಿ. ಎರಡು ಸ್ಪೂನಷ್ಟು ಸೆಜ್ವಾನ್ ಚಟ್ನಿನ ಹಾಕಿದ್ದೀನಿ, ಒಂದು ಸ್ಪೂನಷ್ಟು ಟೊಮೆಟೊ ಕಿಚಪ್ನ ಹಾಕೋತಾ ಇದ್ದೀನಿ. ಜೊತೆಗೆ ಅರ್ಧ ಸ್ಪೂನಷ್ಟು ರೆಡ್ ಚಿಲ್ಲಿ ಸಾಸ್ನ ಹಾಕ್ಕೊತಾ ಇದ್ದೀನಿ. ಜೊತೆಗೆ ಆರಿಗ್ಯಾನೋ, ನಾರ್ಮಲಾಗಿ ಆರಿಗ್ಯಾನೋ ಹೊರಗಡೆ ಎಲ್ಲ ಸಿಗುತ್ತೆ, ಇಲ್ಲ ಪಿಜ್ಜಾ ಸೀಸ್ನಿಂಗ್ ಅಂತ ಸಿಗುತ್ತಲ್ಲ ಅದನ್ನು ಬೇಕಿದ್ರೂ ಯೂಸ್ ಮಾಡ್ಬೋದು. ಜೊತೆಗೆ ಚಿಲ್ಲಿ ಫ್ಲೇಕ್ಸ್ನ ಹಾಫ್ ಸ್ಪೂನ್ ಅಷ್ಟು ಹಾಕೊಂಡು ಇದಿಷ್ಟನ್ನು ಹಾಕಿ ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಹೇಳ್ದಾಗೆ ಸೆಜ್ವಾನ್ ಚಟ್ನಿ ಇಲ್ಲ ಅಂದರೆ ನೀವು tomato ketchup, red chilli sauce ಮತ್ತು ಆರಿಗ್ಯಾನೋ ಚಿಲ್ಲಿ ಫ್ಲೇಕ್ಸ್ನ ಮಾತ್ರ ಯೂಸ್ ಮಾಡ್ಬೋದು. ಇಲ್ಲಿ ನಾನು ಇದಿಷ್ಟನ್ನು ಯೂಸ್ ಮಾಡಿದ್ದೀನಿ. ಆರಿಗ್ಯಾನೋ ಇಲ್ಲ ಅಂದರೆ ಪಿಜ್ಜಾ ಸೀಸ್ನಿಂಗ್ ಅಂತಲೇ ಸಿಗುತ್ತಲ್ಲ, ಅದನ್ನು ಬೇಕಿದ್ರೂ ಯೂಸ್ ಮಾಡ್ಕೊಬೋದು. ಇವಾಗ ಈ ಸಾಸ್ನ ಇದಕ್ಕೆ ಸ್ಪ್ರೆಡ್ ಮಾಡಬೇಕು. ಇವಾಗ ನೆಕ್ಸ್ಟ್ ಟಾಪಿಂಗ್ಗೆ ಅಂತ ಹೇಳಿ ಮಶ್ರೂಮ್ ತೊಗೊಂಡಿದ್ದೀನಿ, ಜೊತೆಗೆ ಆನಿಯನ್, ಹಾಗೆ ಸ್ವೀಟ್ ಕಾರ್ನು, ಪನ್ನೀರು, ಜೊತೆಗೆ ಕ್ಯಾಪ್ಸಿಕಮ್ ಇದಿಷ್ಟನ್ನು ಹಾಕೊತಾ ಇದ್ದೀನಿ. ಅದು ನಿಮ್ಮ ಇಷ್ಟ, ಎಷ್ಟು ಬೇಕಿದ್ರೂ ಹಾಕೊಳ್ಬೋದು. ಇವಾಗ ಟಾಪಿಂಗ್ಸ್ ಎಲ್ಲ ಹಾಕಿದ್ದಾಯಿತು. ಲಾಸ್ಟ್ ಫೈನಲಲ್ಲಿ ಇದಕ್ಕೆ ಮೇಲ್ಗಡೆ ಮೋಶರೆಲ್ಲ ಚೀಸ್, ಇದು ಪಿಜ್ಜಾಗೆ ಅಂತಲೇ ಹೇಳಿ ಸಿಗುತ್ತೆ ಮೋಶರೆಲ್ಲ ಚೀಸ್ ಅಂತ ಹೇಳಿ. ಯಾವ ಬ್ರ್ಯಾಂಡ್ ಆದರೂ ಪರವಾಗಿಲ್ಲ, ನಿಮಗೆ ಮೋಶರೆಲ್ಲ ಬೇಕಿದ್ರೂ ಹಾಕೊಳ್ಬೋದು, ಇಲ್ಲ ನಾರ್ಮಲ್ ಚೀಸ್ ಬೇಕಿದ್ರೂ ಹಾಕೊಳ್ಬೋದು. ಯಾವುದು ಇಷ್ಟ ಆಗುತ್ತೆ ಅದನ್ನು ಹಾಕೊಳ್ಳಿ.
ಬರ್ಗರ್ ಚೀಸ್.
ಇದ್ರ ಮೇಲೆ ಸ್ವಲ್ಪನೇ ಸ್ವಲ್ಪ ಸಾಲ್ಟ್ನ ಸ್ಪ್ರಿಂಕಲ್ ಮಾಡಬೇಕಾಗುತ್ತೆ. ಅಂದರೆ ವೆಜಿಟೇಬಲ್ಸ್ ಎಲ್ಲ ಸಾಲ್ಟ್ ಏನೂ ಹಾಕಿರೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಲೈಟಾಗಿ ಸ್ಪ್ರಿಂಕಲ್ ಮಾಡ್ತೀನಿ, ತುಂಬ ಜಾಸ್ತಿ ಇಲ್ಲ. ಜೊತೆಗೆ ಚಿಲ್ಲಿ ಫ್ಲೇಕ್ಸ್ನು ಸ್ವಲ್ಪ ಹಾಕ್ಕೊಳ್ತೀನಿ ಮೇಲೆ. ಇವಾಗ ನಾನು ಓವನ್ನ ಪ್ರೀ ಹೀಟ್ ಮಾಡ್ಕೊತೀನಿ. ಇದು ಕನ್ವೆನ್ಷನ್ ಮೋಡ್ ಮೈಕ್ರೋವೇವ್. ಇದು ಬರೀ ಓವನಲ್ಲಿ ಕುಕ್ ಮಾಡೋದಕ್ಕಾಗಲ್ಲ ಪಿಜ್ಜಾನ, ಕನ್ವೆನ್ಷನ್ ಮೋ ಇರೋ ಅಂಥ ಮೈಕ್ರೋವೇವಲ್ಲಿ ಮಾತ್ರ ಕುಕ್ ಮಾಡೋದಕ್ಕಾಗೋದು. ಇವಾಗ ಪ್ರೀ ಹೀಟ್ ಮಾಡ್ಕೊತೀನಿ. ಪ್ರೀ ಹೀಟ್ ಮಾಡೋದಕ್ಕೂ ಮುಂಚೆ ನಾನು ಈ ಥರದ ಒಂದು ಸ್ಟೀಲ್ ರ್ಯಾಕ್ನ ಇಟ್ಕೊತೀನಿ ಒಳಗಡೆ. ಇದನ್ನು ಇಟ್ಟು ನಾನು ಇಲ್ಲಿ ಕನ್ವೆನ್ಷನ್ ಮತ್ತು ಡಿಯೋಡರೈಸರ್ ಅಂತ ಹೇಳಿ ಒಂದು ಆಪ್ಷನ್ ಇದೆ, ಇದನ್ನು ಕ್ಲಿಕ್ ಮಾಡ್ತೀನಿ. ಇದು ಪಕ್ಕದಲ್ಲಿ ಮೈಕ್ರೋ ಮತ್ತು ಕನ್ವೆನ್ಷನ್ ಅಂತ ಇದೆ. ಮೈಕ್ರೋ ಮೋಡಲ್ಲಿ ನಾವು ಸ್ಟೀಲ್ ರ್ಯಾಕ್ನ ಇಡೋದಕ್ಕೆ ಸಾಧ್ಯ ಇಲ್ಲ, ಅದಕ್ಕೋಸ್ಕರ ನಾನು ಇದನ್ನು ಕ್ಲಿಕ್ ಮಾಡಿ ಒನ್ ಏಯ್ಟಿ ಸೆಲ್ಸಿಯಸ್ನಲ್ಲಿ ಸೆಟ್ ಮಾಡಿಕೊಂಡು ತ್ರೀ ಮಿನಿಟ್ಸು ಪ್ರೀ ಹೀಟ್ ಮಾಡಬೇಕಾಗುತ್ತೆ. ನಾವು ಪಿಜ್ಜಾನ ಇಡೋದಕ್ಕೆ ಮುಂಚೆ ಪ್ರೀ ಹೀಟ್ ಮಾಡಿಕೊಂಡು ಅದಾದ ನಂತರ ಪಿಜ್ಜಾನ ನಾವು ಇಡಬೇಕಾಗುತ್ತೆ. ಇವಾಗ ಅದನ್ನು ಆನ್ ಮಾಡ್ತೀನಿ. ಅದು ತ್ರೀ ಮಿನಿಟ್ಸ್ ಆದಮೇಲೆ ಪಿಜ್ಜಾನ ಇಡ್ತೀನಿ. ಪ್ರೀ ಹೀಟ್ ಮಾಡ್ಕೊಂಡಿದ್ದಾದಮೇಲೆ ನಾವೇನು ಮಾಡ್ಕೊಂಡಿದ್ವಿ ಪಿಜ್ಜಾನ ಅದನ್ನು ಇಟ್ಟು ಹತ್ತು ನಿಮಿಷ ಒನ್ ಏಯ್ಟಿ ಡಿಗ್ರಿನಲ್ಲೇ ಕುಕ್ ಮಾಡಿಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಕುಕ್ ಆಗುತ್ತೆ. ಬೇಸು ಚೆನ್ನಾಗಾಗಿದೆ, ಇದು ಕ್ರಿಸ್ಪಿಯಾಗಿದೆ. ಕಟ್ ಮಾಡ್ತೀನಿ. ಇಲ್ಲಿ ನೋಡಿ, ಚೀಸು ಕಮ್ಮಿನೇ ಹಾಕ್ಕೊಂಡಿದ್ದೀನಿ, ತುಂಬ ಜಾಸ್ತಿ ಬೇಡ ಅಂತ ಹೇಳಿ. ಜಾಸ್ತಿ ಬೇಕಿದ್ದರೆ ಜಾಸ್ತಿ ಹಾಕ್ಕೊಳ್ಬೋದು. ಕ್ರಸ್ಟು ಕೂಡ ನೀಟಾಗಿ ಬೇಕಾಗಿದೆ. ಇಲ್ಲಿ
ಪರ್ಫೆಕ್ಟ್.
ಬೇಕಂದ್ರೆ ತಗೋಯ್ತು.
ನಿಂಗೆ
ಚಿಕ್ಕದು ತಗೋತೀನಿ ಬಿಡು.
ಅದು ಚೀಸ್ ಐತಿ ಇದು.
ಹೆಂಗೈತೆ ಇಬ್ಬರು ತಿಂದು ಟೇಸ್ಟ್ ಹೇಳಿ.
I'll tell the review.
ಓ, ಸಂತೋಗೂ ಕೊಡೋಣ ಅನ್ಕಂಡೆ, ಅವರು ಪಾನಿಪುರಿ ತಿಂದ್ಬಿಟ್ಟವ್ರೆ. ಹಂಗೈತೆ.
Amazing.
ಪಕ್ಕಾ ಡೊಮಿನೋಸಲ್ಲಿ ಏನು ಸಿಗುತ್ತೆ ಸೇಮ್ ಟೇಸ್ಟ್ ಐತೆ ಅಲ್ವಾ ಸನು?
ಸುಡ್ತೈತೆ ಮತ್ತೆ ಹಿಂಗೆ ಇಟ್ಕೊಂತ ತಿಂತೀನಿ.
ನಾನು ಕೆಚಪ್ ತಗೊಬರ್ತೀನಿ. I need some ketchup. Cheesy, creamy.
Taste ನೋಡಿ ಸಂತು,
ಹಾಂ,
ನೋಡಿ ಟೇಸ್ಟು.
ನಮ್ಗೆ ಇವೆಲ್ಲ ಇಷ್ಟ ಇಲ್ವಲ್ಲ.
ಸಂತಗೆ ಮನೇಲಿ ಇಷ್ಟ ಆಗಲ್ಲ, ಹೊರ್ಗೋದ್ರೆ ಬೇಕಾದ್ರೆ ತಿಂದು ಬಂದಿರ್ತಾರೆ ಫ್ರೆಂಡ್ಸ್ ಜೊತೆ.
ಹ್ಞೂ, ಯಾವ ನಾವು ಇವೆಲ್ಲ ತಿನ್ನಕ್ಕೆ ಹೋಗ್ತೀವ, ನಮ್ಮದೇ ಬೇರೆ.
ಹಾಂ ರೀ, ಸುಮ್ಮನೆ ರೀ. ಇವ್ರದ್ದು ಮಾತ್ರ ಇದೇನೆ ಫುಲ್ಲು.
ಯಾವುದು ಯಾವ್ದು ನಮ್ಮದು?
ಹೆಂಗೈತೆ ಆಯಿತು ಅವಳದು ಅಲ್ಲ, ನಿಮ್ಮದು ಬಾಡೇ ನಿಮ್ಮ ಗಾಡು ಅಂತ ನಂಗೆ ಗೊತ್ತು.
ಏನೋ ಚೆನ್ನಾಗೈತೆ ನಮ್ಗೆ ಅಷ್ಟು ಬೇಡ.
ಅಷ್ಟೊಂದು ಐಡಿಯಾ ಇಲ್ಲ.
ಆಯಿತು, ಹೊರಗಡೆ ಲೈಟಾಗಿ ತಿಂದಿದ್ದೀರಲ್ಲ, ಆ ಥರ ಟೇಸ್ಟ್ ಆಯ್ತಾ ಇಲ್ವಾ?
ಅದಕ್ಕಿಂತಲೂ ಚೆನ್ನಾಗೈತೆ, ಏನೋ ಬೇರೆ ಬೇರೆ ಜಾಸ್ತಿ ಐಟಮ್ ಹಾಕಿದ್ದೀವಿ.
ಏನು ಅದೇ ಟಾಪಿಂಗ್ಸ್ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಖಾರವಾಗಿ ಚೆನ್ನಾಗೈತಾ?
Mm. Tasty.
Santu favourite ಬಾಡು, ಬಾಡೇ ಅವ್ರ ಗಾಡು. ಈ ಮೇಡಮ್ ಅವ್ರಿಗೆ ಈ ಪಿಜ್ಜಾ ಬರ್ಗರು ಇವೇ ಜೀವನ ಇವ್ರದ್ದು. ಇಂಥದ್ದು ಮಾಡ್ಕೊ. ಓ ಮೆಲ್ಗೆ ಮೆಲ್ಗೆ.
ನಾನಮ್ಮ ಮಧ್ಯ ಎರಡು ತಿಂತೀವಿ.
ಹ್ಞೂ ನಾನು ಸಾನು ಇಬ್ಬರು ಎರಡೂ ತಿಂತೀವಿ ನಾವು. ಹಾಂ, ನಾವು ಇದೇ ಬೇಕು ಅದೇ ಬೇಕು ಅನ್ನಲ್ಲ, ಇದಾದರೂ ಓಕೆ ಅದಾದರೂ ಓಕೆ.
ಗೊತ್ತು ಬಾ,
ನಾನು ಅದು ತಗೋತೀನಿ, ತಗೊಲ್ಲ.
ಇಟ್ಬಿಡು ಕೊಂಚ.
ನಿಮ್ಮ ಅಪ್ಪ ಏನೇ ಎರಡೇ ಕಚ್ಗೆ ಮುಕ್ಕಾಲು ಭಾಗನೇ ತಿನ್ಕೊಬಿಟ್ಟೈತೆ. ಏನು ಸಂತು ತಿನ್ನಲ್ಲ ತಿನ್ನಲ್ಲ ಅನ್ಕೊಂಡು ಮುಕ್ಕಾಲು ಭಾಗ ತಿನ್ಕೊಂಡಿದ್ದೀರಲ್ಲ.
ಬರೀ ಮುಕ್ಕಾಲು ಭಾಗ ಅಷ್ಟೇ, ಇವಳು ಮುಕ್ಕಾಲು ಪಿಜ್ಜಾ ತಿನ್ಕೋತಾಳೆ.
ಸ್ವಲ್ಪ ಸ್ವಲ್ಪ ಅಲ್ಲ, ನಿಮ್ಮಪ್ಪ ಎರಡೇ ಸರಿ ಕಚ್ಚಿದ್ದು ನೋಡಿದ್ದು ನಾನು.
ಕಂಚಿ ನೀನಂತೂ ಇದು ಇದು ಹಂಗಷ್ಟೇ.
ನಿಂಗೇನಕ್ಕೆ?
ನಾನು ಚಿಕ್ಕ ಪೀಸ್ ತಗೊಂಡಿದ್ದೆ.
ಬೇಡ. ಇಬ್ರಿಗೂ ಇಬ್ರಿಗೂ.
ನಮ್ಮ ಮನೆ ಊಟಕ್ಕೆ ಈ ರೀತಿ ಕಚ್ಚಾಡೋದಿಲ್ಲ.
ಇಲ್ಲ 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 ಇಲ್ಲ
ನೋ.
ಅಯ್
ಮಮ್ಮಿ, ನಾನು ಎಷ್ಟು ಚಿಕ್ಕ ಪೀಸ್ ತಗೊಂಡಿದ್ದೆ, ಅವಳು ಎಷ್ಟು ಚಿಕ್ಕ. ನಮ್ಮ
ಅಯ್ ಅಪ್ಪನಿಗೆ ಅಪ್ಪಂದ ಅವಳು ಕೊಡು.
ಇಲ್ಲ.
ಇನ್ಮೇಲೆ ಇನ್ನೂ ಜಾಸ್ತಿ ಖಾರ ಮಾಡಿಬಿಡ್ತೀನಿ ಅವಳು ತಿನ್ನೋಕೆ ಆಗಬಾರ್ದು.
ಮಾಡು ಮಾಡು.
ಹಂಗೂ ತಿಂತೀನಿ, ಅದೇ ಊಟದಲ್ಲಿ ಖಾರ ಆದರೆ ಹಿಂಗೆ ತಿನ್ನಲ್ಲ ನಮ್ಮ ಕನುಷಿ.
ಕನು
ಟ್ರೈ ಮಾಡಿ, ಟೇಸ್ಟ್ ಮಾತ್ರ ಸಖತ್ತಾಗಿದೆ, ಸ್ಪೈಸಿಯಾಗಿದೆ. ನಾವು ನಾರ್ಮಲ್ ಡೊಮಿನೋಸಲ್ಲಿ ತಿನ್ನೋದು ಸ್ವಲ್ಪ ಹುಳಿ ಹುಳಿ ಇರುತ್ತೆ, ಬಟ್ ಇದು ಸೆಜ್ವಾನ್ ಚಟ್ನಿ ಹಾಕಿರೋದ್ರಿಂದ ಫುಲ್ ಸ್ಪೈಸಿಯಾಗಿ ಸಿಕ್ಕಾಪಟ್ಟೆ ಚೆನ್ನಾಗೈತೆ.
ನಾನು ಮಾಡ್ತಿದ್ದೆ ಮುಂಚೆ ಎಲ್ಲ, ಲೈಕ್ ಒಂದು ಮೂರು ಸತಿ ಮಾಡಿದ್ದೀನಿ.
ಹ್ಞೂ ಹ್ಞೂ
ಆದರೆ ಅಮ್ಮನ ಅಷ್ಟೇನು ಚೆನ್ನಾಗಿ ಚೆನ್ನಾಗಿ ಮಾಡೋಕ್ಕೆ ಬರಲ್ಲ.
ಅಂದರೆ ಸಾನು ಟ್ರೈ ಮಾಡ್ತಾ ಇರ್ತಾಳೆ, ಅಂದರೆ ನಾನು ಮಾಡ್ಕೊಡಲ್ಲ ಹೋಗಿ ನೀವೇನಾದರೂ ಮಾಡ್ಕೊಳ್ಳಿ ಅಂದಾಗ ಅವಳು ಟ್ರೈ ಮಾಡ್ತಾ ಇರ್ತಾಳೆ. ಅದನ್ನೇ ಹೇಳ್ತಾವಳೆ, ಮಮ್ಮಿ ಇಷ್ಟು ಟೇಸ್ಟಾಗಿ ನಾನು ಯಾವತ್ತೂ ಮಾಡಲಿಲ್ಲ ಮಮ್ಮಿ, ಅಷ್ಟು ಟೇಸ್ಟ್ ಚೆನ್ನಾಗೈತೆ ಅಂತ ಹೇಳಿ. ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ನೀವು ಯಾರು ಕಮೆಂಟ್ ಮಾಡಿ ಕೇಳಿದ್ರಿ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ನೀವು ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಕೇಳಿದವ್ರು ಮಾತ್ರ ಅಂತಲ್ಲ, ಕೇಳದೇ ಇರೋರು ಕೂಡ ನಿಮ್ಗೆ ಇಷ್ಟ ಆಗುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನಿಮಗೂ ಇಷ್ಟ ಆಯಿತಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಮಾಡಿ ಇನ್ನು ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ
Thank you so much.
ಕನುಷಿ ಇನ್ನು ತಿನ್ನೋದನ್ನು ಬಿಟ್ಟು ಹಳ್ಳಾಡಿದ್ರೆ ಹೇಳ್ತೀನಿ, ಅದು ಪ್ಲೇಟ್ ಫುಲ್ ಖಾಲಿಯಾಗೋವರೆಗೂ ಅಲ್ಲೇ ಇರ್ತಾಳೆ ಅಲ್ವೇನೆ?